ನೀವು ಎಲ್ಲಾ ಕಲರ್ ಕೂಡ ನೀವು ಮ್ಯಾಚ್ ಮಾಡ್ಕೋಬಹುದು. ಮತ್ತೆ ಗೋಲ್ಡ್ ಪಾಲಿಶ್ ನಿಮ್ಗೆ ಇದು 6 ಮಂತ್ ವಾರಂಟಿ ಕೂಡ ಬರುತ್ತೆ. ಅಂಡ್ ಫೈನಲಿ ತುಂಬಾ ಜನ ವೆಯ್ಟ್ ಮಾಡ್ತಿದ್ದಂತಹ ಪಿಕಾಕ್ ಡಿಸೈನ್ ಗೋಲ್ಡ್ ಪಾಲಿಶ್ ಸರ ರೀಸ್ಟಾಕ್. ಜಸ್ಟ್ ಜಡೆ ಎಣ್ಕೊಂಡ್ಬಿಟ್ಟು ಇದನ್ನ ಫಿಕ್ಸ್ ಮಾಡ್ಕೊಂಡ್ರೆ ಅಷ್ಟೇನೇನೆ. ಇದ್ರಲ್ಲಿ ನಿಮ್ಗೆ ನೋಡ್ತಿರ್ಬೋದು ಬಂದ್. Hello, welcome back to my YouTube channel Adya jewellery blog. ಎಲ್ಲರೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಗೈಸ್. ನಿನ್ನೆ ಸ್ವಲ್ಪ ಜನ ಶಾಪ್ ಹತ್ರ ಬಂದು ವಾಪಸ್ ಹೋಗಿರಾ. I am very sorry. ನಾನು ಅರ್ಜೆಂಟಾಗಿ ಊರಿಗೆ ಹೋಗ್ಬೇಕಾಗಿತ್ತು. ನನ್ನ ಮಗಳಿಗೆ ತುಂಬಾ ಹುಷಾರಿರ್ಲಿಲ್ಲ ಅಂತ ಹೇಳ್ಬಿಟ್ಟು. ಸೊ ನನ್ಗೆ ಇನ್ಫಾರ್ಮ್ ಮಾಡೋಕ್ಕೆ ಆಗಿಲ್ಲ. ನಾನು ಆಮೇಲೆ ಕಾಲ್ ಬರುವಾಗ ಅನ್ಕೊಂಡೆ, ಅಯ್ಯೋ ನಾನು ಸ್ಟೋರಿಲಿ ಅಪ್ಡೇಟ್ ಮಾಡಬೇಕಿತ್ತು ಅಂತ ಹೇಳ್ಬಿಟ್ಟು. I am very sorry guys. And ಯಾರು ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಂತ ಬೆಲ್ ಐಕಾನ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಮಗೆ ಫಸ್ಟ್ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ನೀವು ಫಸ್ಟ್ ನೋಡಬಹುದು. ಸಮ್ ಟೈಮ್ ಸ್ಪೀಡಾಗಿ ಮಾತಾಡುವಾಗ ಕೆಲವೊಂದು ವರ್ಡ್ ಮಿಸ್ಟೇಕ್ ಆಗುತ್ತೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. Because ಅದನ್ನು ಕಟ್ ಮಾಡಿ ಮತ್ತೆ ಎಡಿಟಿಂಗ್ ಮಾಡಿ ಮತ್ತೆ ನಾನು ಅಪ್ಲೋಡ್ ಮಾಡುವಾಗ ತುಂಬಾ ಟೈಮ್ ಆಗುತ್ತೆ. ಆಕ್ಚುಲಿ ಇವತ್ತು ಟ್ಯೂಸ್ಡೇ, ನಾನು ಇವತ್ತು ಟ್ಯೂಸ್ಡೇನೇ ವೆಡ್ನೆಸ್ಡೇ ಮತ್ತು ಟ್ಯೂಸ್ಡೇ ಎರಡು ವಿಡಿಯೋನ ಮಾಡ್ಕೊಂಡ್ಬಿಡ್ಬೇಕು ಅಂತ ಹೇಳ್ಬಿಟ್ಟು ತುಂಬಾ ಬೇಗ ಅಂಗಡಿಗೆ ಬಂದು ಪೂಜೆ ಮಾಡಿ ಅಂಗಡಿ ಕ್ಲೀನ್ ಮಾಡಿ ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ರೀಸ್ಟಾಕ್ ಗೋಲ್ಡ್ ಪಾಲಿಶ್ ಐಟಮ್ಸ್ ತೋರಿಸ್ತೀನಿ. ಹಾಗೇನೇನೆ ಜಡೆ ಬಿಲೆ ರೀಸ್ಟಾಕ್ ಆಗಿದೆ ಅದನ್ನು ತೋರಿಸ್ತೀನಿ. ಒಂದು ತುಂಬಾ ಜನಕ್ಕೆ 9 ಲೇಯರ್ ಹಾರಂ ಜಾಸ್ತಿ ಅಂತ ಅನಿಸ್ತಿತ್ತು. ಸೊ 2 ಲೇಯರ್ ಹಾರಂ ಬಂದಿದೆ, ಅದನ್ನು ಕೂಡ ತೋರಿಸ್ತೀನಿ ಇವತ್ತಿನ ವಿಡಿಯೋದಲ್ಲಿ. ಅಂಡ್ ನಿಮ್ಗೆ ಇದಕ್ಕಿಂತ ಹೆಚ್ಚು ಕಲೆಕ್ಷನ್ಸ್ ಬೇಕು ಅಂತಂದ್ರೆ ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಒಂದ್ಸಲ ಚೆಕ್ ಮಾಡಿ. ಅದ್ರಲ್ಲಿ ನಾನು ಎಲ್ಲಾ ತರ ಅಪ್ಡೇಟ್ಸ್ ನಾನು ಹಾಕಿರ್ತೀನಿ. Sari, jewellery, dresses, short necklace, long haram, ತುಂಬಾ ಅಪ್ಡೇಟ್ಸ್ ಅದ್ರಲ್ಲಿ ಇರುತ್ತೆ. 3000+ ಕಲೆಕ್ಷನ್ಸ್ ನಿಮಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಸಿಗುತ್ತೆ. ಇನ್ಸ್ಟಾಗ್ರಾಮ್ ಮೇಡಮ್ ಹೆಂಗ್ ಹುಡ್ಕೋದು ಅನ್ನೋ ತರ ಆಯ್ತು ಅಂದ್ರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇದೆ, ಪ್ಲೀಸ್ ಒಂದ್ಸಲ ಚೆಕ್ ಮಾಡಿ. ಮತ್ತೆ ತುಂಬಾ ಜನ ಕಮೆಂಟ್ ಮಾಡ್ತೀರಾ, ಮ್ಯಾಮ್ ನಿಮ್ ಶಾಪ್ ಎಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು. ನನ್ನ ಶಾಪ್ ಎಕ್ಸಾಕ್ಟ್ ಲೊಕೇಶನ್ ನಿಮಗೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ, ದಯವಿಟ್ಟು ಅಲ್ಲಿ ಚೆಕ್ ಮಾಡಿ. ಜಸ್ಟ್ ಲಿಂಕ್ ಮೇಲೆ ಟ್ಯಾಪ್ ಮಾಡಿದ್ರೆ ಸಾಕು, ನಿಮಗೆ ಡೈರೆಕ್ಟ್ ನನ್ನ ಅಂಗಡಿ ಲೊಕೇಶನ್ ನಿಮಗೆ ಸಿಗುತ್ತೆ. ಅಂಡ್ ತುಂಬಾ ಜನ ಇನ್ನೊಂದನ್ನ ಪ್ರೈಸ್ ಹೇಳಿ ಮ್ಯಾಮ್, ಪ್ರೈಸ್ ಮೆನ್ಷನ್ ಮಾಡಿ, ಪ್ರೈಸ್ ಮೆನ್ಷನ್ ಮಾಡಿ ಅಂತ ಹೇಳ್ತೀರಾ. ನಾನು ಇವಾಗ ತಾನೇ ಹೇಳಿದೆ ಎಡಿಟಿಂಗ್ ಮಾಡೋದಕ್ಕೆ ನಂಗೆ ತುಂಬಾ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು. Because ನಾನು ಪ್ಯಾಕಿಂಗ್ ಮಾಡಬೇಕು, ಇಲ್ಲಿ ಶಾಪಲ್ಲಿ ಬರೋ ಕಸ್ಟಮರ್ಸ್ ನೋಡ್ಕೋಬೇಕು, ಹಾಗಾಗಿ ನಿಮ್ಗೆ ಜಾಸ್ತಿ ವಿಡಿಯೋಸ್ನ ಕಟ್ ಕಟ್ ಮಾಡಿ ಮಾಡೋದಿಲ್ಲ, ಲೆಂತಿಯಾಗಿ ಮಾಡ್ಬಿಡ್ತೇನೆ. ಸೊ ನಾನು ಎಲ್ಲಾ ಪ್ರೈಸಸ್ನು ಕೂಡ ಈಗ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಿದೆ ಅಂದ್ರೆ ಒಂದು ಜ್ಯುವೆಲ್ರಿ ವಿಡಿಯೋನ ಲಾಸ್ಟ್ ಅಲ್ಲಿ ಹೇಳಿರ್ತೀನಿ. ನಾನು ಲಾಸ್ಟ್ ಅಲ್ಲಿ ಹೇಳ್ಬಿಟ್ಟೆ, ಇಂಗ್ಲೀಷು ಮತ್ತೆ ಕನ್ನಡ ಎರಡರಲ್ಲೂ ಕೂಡ ನಾನು ಹೇಳಿರ್ತೀನಿ. ಸೊ ದಯವಿಟ್ಟು ವಿಡಿಯೋನ ಫುಲ್ ಆಗಿ ನೋಡ್ಬಿಟ್ಟು ಆಮೇಲೆ ಕಮೆಂಟ್ ಹಾಕಿ. ನಂಗೆ ಎಲ್ಲಾ ಪ್ರೈಸಸ್ಸು ಕೂಡ ಹೇಳಿರ್ತೀನಿ, ಯಾವ್ದೊಂದು ಕೂಡ ನಾನು ಮಿಸ್ ಮಾಡಿರೋದಿಲ್ಲ. ಸೊ ಎಸ್, ಬನ್ನಿ ಗೈಸ್, ಇವತ್ತಿನ ಕಲೆಕ್ಷನ್ಸ್ ತೋರಿಸ್ತೀನಿ. ಫೈನಲಿ ತುಂಬಾ ಜನ ವೆಯ್ಟ್ ಮಾಡ್ತಿದ್ದಂತಹ ಪಿಕಾಕ್ ಡಿಸೈನ್ ಗೋಲ್ಡ್ ಪಾಲಿಶ್ ಸರ ರೀಸ್ಟಾಕ್ ಆಗಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂಡ್ ಎಷ್ಟು ಪ್ರೀಮಿಯಂ ಕ್ವಾಲಿಟಿ ಇದೆ ಅಂತ ಹೇಳ್ಬಿಟ್ಟು. ಇದ್ರಲ್ಲಿ ನಿಮ್ಗೆ ವೈಟ್ ಅಂಡ್ ಗೋಲ್ಡ್ ಬೀಡ್ಸ್ ಅಲ್ಲಿ ಡಿಸೈನ್ ಬರುತ್ತೆ. ಹಾಗೆ ಇಲ್ಲಿ ಆರೆ ಡಿಸೈನ್ ಬರುತ್ತೆ, ಇಲ್ಲಿ ಪಿಕಾಕ್ ಡಿಸೈನ್ ಬರುತ್ತೆ, ಲಕ್ಷ್ಮಿ ಡಿಸೈನ್ ಬರುತ್ತೆ. ಇಲ್ಲಿ ಒಂದ್ ಮಾತ್ರ ಗ್ರೀನ್ ಕಲರ್ ಸ್ಟೋನ್ಸ್ ಬರುತ್ತೆ, ಇಲ್ಲಿ ಒಂದು ಬರುತ್ತೆ ಅಷ್ಟೇ, ಎಲ್ಲೂ ಕೂಡ ಸ್ಟೋನ್ಸ್ ಬರೋದಿಲ್ಲ. ಅಂಡ್ ಇದು ಫುಲ್ ಪಿಕಾಕ್ ಡಿಸೈನ್ ಬರುತ್ತೆ. ಕ್ವಾಲಿಟಿ ಅಂತೂ ನೀವು ಇಲ್ಲಿ ನೋಡಿದ್ರೇನೆ ಗೊತ್ತಾಗುತ್ತೆ ಎಷ್ಟು ಕ್ವಾಲಿಟಿ ಇದೆ ಅಂತ ಹೇಳ್ಬಿಟ್ಟು.
ಸೊ ತುಂಬಾ ಚೆನ್ನಾಗಿದೆ. ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ ತುಂಬಾ ಕ್ಯೂಟ್ ಆಗಿ ತುಂಬಾ ಚೆನ್ನಾಗಿದೆ. ನಿಮ್ಗೆ ಯಾವುದೇ ತರ ಸ್ಯಾರಿಗಾದ್ರೂ ನೀವು ಇದನ್ನ ವೇರ್ ಮಾಡ್ಬೋದು. ಇವನ್ ಯಾವುದೇ ಒಂದು ಫಂಕ್ಷನ್ಗಾದ್ರೂ ಕೂಡ ನೀವು ಒಂದು ಸಿಂಪಲ್ ಸ್ಯಾರಿ ವೇರ್ ಮಾಡಿದ್ರು ಕೂಡ ಈ ಒಂದು ಜ್ಯುವೆಲ್ರಿ ಹಾಕೊಂಡ್ಬಿಟ್ರೆ ನಿಮ್ಮ look grand and rich look complete ಆಗುತ್ತೆ. ಅಷ್ಟು ಚೆನ್ನಾಗಿದೆ ಈ ಒಂದು jewellery haram. And yes guys, but ಇದು ಲಿಮಿಟೆಡ್ ಸ್ಟಾಕ್ ಅಷ್ಟೇನೆ ಇದೆ. ಸೊ ಇದು ಒಂದು ಮತ್ತೆ ಇನ್ನ ಎರಡು ಅಷ್ಟೇ ಬ್ಯಾಲೆನ್ಸ್ ಇರುವಂತದ್ದು. ಸೊ ಒಟ್ಟು 3 ಪೀಸ್ ಅಷ್ಟೇ ಇರೋದು. ಇನ್ ಯಾರಾದ್ರೂ 3 ಜನ ಇದನ್ನ ಬುಕ್ ಮಾಡ್ಕೋಬಹುದು. ಯಾರಾದ್ರೂ ಬೇಕು ಅಂತಾರೆ ಬೇಗ DM ಮಾಡಿ ನಿಮ್ಮ ಆರ್ಡರ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 899 rupees free shipping ಆಗುತ್ತೆ. 899 ರೂಪಾಯಿ ಫ್ರೀ ಶಿಪ್ಪಿಂಗ್. ಮ್ಯಾಮ್ ವಾರಂಟಿ ಸರ ಬಂತ ಬಂತ ಬಂದ್ರೆ ಹೇಳಿ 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 ಅಂತ ಹೇಳ್ತಾ ಇದ್ರಿ. ಎಸ್, ಫೈನಲಿ ಸ್ಟಾಕ್ ಬಂದಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಮತ್ತೆ ಸೇಮ್ ಡಿಸೈನ್ ಒಂದ್ ಸ್ವಲ್ಪ ಮಾತ್ರ ಡಿಸೈನ್ ಚೇಂಜ್ ಇದೆ ಇದು. ಸೊ ಅದೇ ತರ ಕ್ವಾಲಿಟಿಯಲ್ಲಿ ತರಿಸಿದೀನಿ. ಮತ್ತೆ ನಿಮ್ಗೆ ಇದರಲ್ಲಿ ಪಿಂಕ್ ಗ್ರೀನ್ ವೈಟ್ ಕಾಂಬಿನೇಷನ್ ಅಲ್ಲಿ ಬರುತ್ತೆ, ನಾನ್ ಐಡಲ್ ಬರುತ್ತೆ, ಗೋಲ್ಡ್ ಪಾಲಿಶು. ನಿಮ್ಗೆ ಇದು 6 ಮಂತ್ ವಾರಂಟಿ ಕೂಡ ಬರುತ್ತೆ. ಅಂಡ್ ನೋಡ್ತಾ ಇರ್ಬೋದು, ಯಾವುದೇ ತರ ಸ್ಟೋನ್ಸ್ ಫಾಲೋ ಆಗೋದಿಲ್ಲ, ಅಂದ್ರೆ ಬಿದೋಗೋದಿಲ್ಲ ನಿಮ್ಗೆ ಇದರಲ್ಲಿ. ಎಷ್ಟು ನೀಟಾಗಿ ಫಿನಿಶಿಂಗ್ ನ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ನಿಮ್ಗೆ ಕಾಣಿಸ್ತಿಲ್ವಾ ಗೋಲ್ಡ್ ಇದ್ರಲ್ಲಿ ಎಷ್ಟು ನೀಟಾಗಿ ಫಿನಿಶಿಂಗ್ ನ ಕೊಟ್ಟಿದ್ದಾರೆ. ಒಂದು ಡಿಸೈನ್ ಕೂಡ ಅಷ್ಟೇ ತುಂಬಾ ಅದ್ಭುತವಾಗಿ ತುಂಬಾ ಅಲ್ಟಿಮೇಟ್ ಆಗಿದೆ. ಅಂಡ್ ಈ ಒಂದು ಪಾಲಿಶ್ ಅಂಡ್ ಫಿನಿಶಿಂಗ್ ಕೂಡ ಸಖತ್ತಾಗಿ ಬಂದಿದೆ. ನಿಮ್ಗೆ ಬ್ಯಾಕ್ ಸೈಡ್ ಬಂದ್ಬಿಟ್ಟು ಚೈನ್ ಬರುತ್ತೆ, ಥ್ರೆಡ್ ಬರೋದಿಲ್ಲ. ಸೊ ಫುಲ್ ನಿಮ್ಗೆ ರಿಯಲ್ ಗೋಲ್ಡ್ ತರನೇ ಕಾಣಿಸುತ್ತೆ, ಗೋಲ್ಡ್ ಪಾಲಿಶ್ ಆಗಿರೋದ್ರಿಂದ. ಇನ್ನ ಲೆಂತ್ ಬರುತ್ತೆ, ಇನ್ನ ಇಷ್ಟುದ್ದ ಇನ್ನ ಒಂದು 2 ಇಂಚಸ್ ನೀವು ಲೆಂತ್ ಮಾಡ್ಕೋಬಹುದು. ಅದಕ್ಕಿಂತ ಇನ್ನ ಬೇಕಾ ಕಮ್ಮಿ ಬೇಕಾ ನೀವು ಮಾಡ್ಕೋಬಹುದು. ಬಟ್ ನಾನು ಇದಕ್ಕೆ ಫುಲ್ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ಲೆಂತ್ ಅಲ್ಲಿ ಹಾಕಿದೀನಿ. ಅಂಡ್ this beautiful ಆಗಿರುವಂತಹ ಹಾರಂ ಪ್ರೈಸ್ ಬಂದ್ಬಿಟ್ಟು ನಿಮಗೆ 1100 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ವಿತ್ ವಾರಂಟಿ ಬರುತ್ತೆ 6 ಮಂತ್, ಗೋಲ್ಡ್ ಪಾಲಿಶ್, ಯಾವುದೇ ತರ ಸ್ಟೋನ್ ಫಾಲ್ ಆಗೋದಿಲ್ಲ. ಒಂದಕ್ಕೆ ನೋಡಿ ಎಷ್ಟು ನೀಟಾಗಿ ಫಿನಿಶಿಂಗ್ ನ ಕೊಟ್ಟಿದ್ದಾರೆ. ಸೊ ಅಂಡ್ ಇದು 2 ಪೀಸ್ ಇದೆ. ಸೊ ನೀವು ಯಾರಾದ್ರೂ 2 ಮೆಂಬರ್ಸ್ ಇದನ್ನ ಬುಕ್ ಮಾಡ್ಕೋಬಹುದು. ಪ್ರೈಸ್ 1100 ರುಪೀಸ್, 1100 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಗ್ರೀನ್ ಬೀಡ್ಸ್ ಇವಾಗ ನನ್ನ ಪೇಜ್ ಅಲ್ಲಿ ಎಷ್ಟು ಟ್ರೆಂಡಿಂಗ್ ಆಗಿದೆ ಅಂತ ಎಲ್ರಿಗೂ ಕೂಡ ಗೊತ್ತು. ಸೊ ಅದ್ರಲ್ಲಿ ನಿಮ್ಗೆ 2 ಲೇಯರ್ ಅಲ್ಲಿ ನಾನು ಬೀಡ್ಸ್ ನ ತಂದಿದ್ದೀನಿ. ಇದು ಮಿಂಟ್ ಎಲ್ಲ ಬರುತ್ತೆ, ತುಂಬಾ ಚೆನ್ನಾಗಿದೆ. ಅಂಡ್ ಡಿಸೈನ್ ಅಂತೂ ತುಂಬಾ ಪ್ರಿಟಿ ಆಗಿದೆ. ಪಿಕಾಕ್ ವಿತ್ ಲಕ್ಷ್ಮಿ, ಅಂಬಾರಿ ಲಕ್ಷ್ಮಿ ಇರುವಂತದಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಯಾರಿಗೆಲ್ಲ ಇವಾಗ 9 ಲೇಯರ್ ಇರುವಂತಹ ಗ್ರೀನ್ ಹಾರಂ ತುಂಬಾ ಹೆವಿ ಆಯ್ತು ಅಂತ ತುಂಬಾ ಜನ ಕಾಣಿಸಿದ್ರೆ, ಸೊ ಇಷ್ಟು ಪುಟಾಣಿ ಆಗಿದೆ, ಜಸ್ಟ್ 2 ಲೇಯರ್ ಅಷ್ಟೇ ಬಂದಿದೆ ಇದು. ಅಂಡ್ ಮಧ್ಯ ಮಧ್ಯ ನಿಮಗೆ ಸೆಂಟರ್ ಅಲ್ಲಿ ಗೋಲ್ಡ್ ಪಾಲಿಶ್ ಬೀಡ್ಸ್ ಕೂಡ ಬಂದಿದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಅಂಡ್ ಲಕ್ಷ್ಮಿ ಜುಮ್ಕಾ ಮಾತ್ರ ಅದೇ ಸೈಜ್ ಅಲ್ಲಿ ಅದೇ ತರದನೇ ಬರುತ್ತೆ. ಅಂಡ್ ಪೆಂಡೆಂಟ್ ಫಿನಿಶಿಂಗ್ ಕೂಡ ಅಷ್ಟೇ ನೋಡಿ, ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ ಇದು ಅಂದ್ರೆ ತುಂಬಾ ಪ್ರಿಟಿ ಆಗಿದೆ. ಅಂಡ್ ತುಂಬಾ ಕ್ಯೂಟ್ ಆಗಿ ಕೂಡ ಇದೆ ಇದು. ಸೊ ನೀವು ಇದನ್ನ ದೊಡ್ಡವರಾದ್ರೂ ಹಾಕೋಬಹುದು, ಅಥವಾ ಒಂದು ಅಬೌಟ್ 10 ಇಯರ್ಸ್ ಮಕ್ಳಿಗೆ ನೀವು ನೋಡ್ತಾ ಇದ್ರೆ ಅವರು ಕೂಡ ಹಾಕ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಗ್ರೀನ್ ಮಿಂಟ್ ಇರೋದನ್ನ ನೀವು ಎಲ್ಲಾ ಕಲರ್ ಕೂಡ ನೀವು ಮ್ಯಾಚ್ ಮಾಡ್ಕೋಬಹುದು. And beautiful haram with jhumka price ಬಂದ್ಬಿಟ್ಟು ನಿಮ್ಗೆ 950 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. 950 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನಾನು ನಿನ್ನೆ ಹಾಕಿದ್ ಮೊನ್ನೆ ಹಾಕಿದ 2 ಜಡಗಳು ಸೇಲ್ ಆಗೋಯ್ತು. ಅಂಡ್ ತುಂಬಾ ಜನ ಕೇಳ್ತಾ ಇದ್ರಿ ಮತ್ತೆ ಜಡ ಬಂದ್ರೆ ಮ್ಯಾಮ್ ಪ್ಲೀಸ್ ಹೇಳಿ ಅಂತ ಹೇಳ್ಬಿಟ್ಟು. ಎಸ್ ನೋಡಿ ಬಂದಿದೆ, ತುಂಬಾ ಚೆನ್ನಾಗಿದೆ ಇದಂತೂನು.
ಒಂಥರ ಹಾರ್ಟ್ ಶೇಪ್ ಡಿಸೈನ್ ಇದೆ. ಇಲ್ಲಿ ನಮಗೆ ಚಂದ ಡಿಸೈನ್ ಬರುತ್ತೆ, ತುಂಬಾ ಪ್ರಿಟಿ ಆಗಿದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಈ ತಿಕ್ಕೇರ್ ಇರೋರಿಗೆಲ್ಲ ತುಂಬಾ ಚೆನ್ನಾಗಿದು ಮ್ಯಾಚ್ ಆಗುತ್ತೆ. ನಿಮ್ಗೆ ಇಲ್ಲಿ ಲಾಸ್ಟ್ ಜಸ್ಟ್ ಜಡೆ ಎಣ್ಕೊಂಡ್ಬಿಟ್ಟು ಇದನ್ನ ಫಿಕ್ಸ್ ಮಾಡ್ಕೊಂಡ್ರೆ ಅಷ್ಟೇನೇನೆ. ಇದ್ರಲ್ಲಿ ನಿಮ್ಗೆ ನೋಡ್ತಿರ್ಬೋದು ಬಂಚ್ ಆಫ್ ಗೋಲ್ಡ್ ಬೀಡ್ಸ್ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ತುಂಬಾ ವೈಟ್ ಕೂಡ ಇಲ್ಲ, ತುಂಬಾ ಲೈಟ್ ವೇಟ್ ಇದೆ. ಅಂಡ್ ಫಿನಿಶಿಂಗ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ನೋಡಿ ಇವಾಗ ಗೊತ್ತಾಗುತ್ತೆ, ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಅಂಡ್ this beautiful ಆಗಿರುವಂತಹ ಜಡ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ₹699 ಫ್ರೀ ಶಿಪ್ಪಿಂಗ್ ಆಗುತ್ತೆ. ₹699 ಫ್ರೀ ಶಿಪ್ಪಿಂಗ್ ಆಗುತ್ತೆ. I hope ಇವತ್ತು ತೋರಿಸುವಂತಹ ಎಲ್ಲಾ ಕಲೆಕ್ಷನ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ನೀವು ಬುಕಿಂಗ್ ಮಾಡಬೇಕು ಅಂದ್ರೆ ಕೆಳಗಡೆ ಬರ್ತಿರುವಂತ ವಾಟ್ಸ್ಆಪ್ ನಂಬರ್ಗೆ ನೀವು ವಾಟ್ಸ್ಆಪ್ ಮಾಡಿ ನಿಮ್ಮ ಬುಕಿಂಗ್ ಮಾಡ್ಕೋಬಹುದು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ. ಅಂಡ್ ಯಾರನ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಲೈಕ್ ಕೊಟ್ಟಿಲ್ಲ, ಕಮೆಂಟ್ ಮಾಡಿಲ್ಲ, ಪ್ಲೀಸ್ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ತರ ಜ್ಯುವೆಲ್ರಿ ಲವರ್ಸ್ ಯಾರೆಲ್ಲ ಇರ್ತಾರೆ ಅವ್ರಿಗೆ ನೀವು ವಿಡಿಯೋನ ಶೇರ್ ಮಾಡಿ. ಇವತ್ತು ತುಂಬಾ ಫಾಸ್ಟ್ ಆಗಿ ಮಾತಾಡಿ ಬೇಗ ವಿಡಿಯೋನ ಮುಗಿಸ್ತಾ ಇದ್ದೀನಿ, because Wednesday ವಿಡಿಯೋನು ಇವತ್ತೇ ಮಾಡ್ಕೋಬೇಕು. ಅಂಡ್ ಈ ವಿಡಿಯೋನ ಇವಾಗ ಎಡಿಟಿಂಗ್ ಮಾಡಿ ಇವತ್ತು ಟ್ಯೂಸ್ಡೇಗೆ ಅಪ್ಲೋಡ್ ಮಾಡಬೇಕು. ಸೊ ಹಾಗಾಗಿ ಬೇಗ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. Because ಇವತ್ತು ನೈಟ್ ಇನ್ನೊಂದು ಸ್ವಲ್ಪ ಸ್ಟಾಕ್ ಸೇಮ್ ರೀಸ್ಟಾಕ್ ಸ್ಟಾಕೇ ಬರೋದಿದೆ, ಅದೆಲ್ಲ ನನ್ನ ಫೋಟೋಸ್ನಲ್ಲೇ ಅಪ್ಲೋಡ್ ಮಾಡ್ತೀನಿ. ಎಸ್ ಗೈಸ್, ಮತ್ತೆ ಸಿಗ್ತೀನಿ ನಾಳೆ. ಬೈ ಬಾಯ್. ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.